ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಹಲೋ
ಹಾಂ.
ಇದೊಂದು Ashok Leyland Dosth ಒಂದು ಗಾಡಿ ಕಳಿಸ್ಕೊಟ್ಟಿದ್ರು.
ಹಾಂ ರೀ.
ಅಶೋಕ್ ಲೇಲ್ಯಾಂಡ್ ಗಾಡಿ ದೋಸ್ತು.
ಹಾಂ ರೀ.
ಮಾಡೋದೆಷ್ಟು?
ಹಾಂ, ಕೊಡೋದೈತೆ ರೀ.
ಮಾಡಲು ಮಾಡಲು ಗಾಡಿ?
ಮಾಡಲ್ ಇಪ್ಪತ್ತ್ಮೂರು ರೀ.
ಓನರ್ ಎಷ್ಟಾಗಿದ್ದಾರೆ?
ಒಬ್ಬನೇ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ರೀ. ನೀವು ಚಾನಲ್ನವ್ರಾ?
ಲೋನ್ ಐತಾ ಗಾಡಿ ಮೇಲೆ? ಹಾಂ, ಹೌದು.
ಹಾಂ ಸರ.
ಲೋನ್ ಐತಾ ಗಾಡಿ ಮೇಲೆ?
ಹಾಂ, ಲೋನ್ ಐತೆ ರೀ.
ಅದು ಕ್ಲಿಯರ್ ಮಾಡಿಕೊಡ್ತೀರಾ, ಕಂಟಿನ್ಯೂ ಕೊಡ್ತೀರಾ?
ಕ್ಲಿಯರ್ ಮಾಡಿಕೊಡ್ತೇವೆ.
ಎಷ್ಟು ರನ್ನಿಂಗ್ ಆಗಿದೆ ಗಾಡಿ?
ಗಾಡಿ ಮೂವತ್ತೇಳು ಸಾವಿರ ರನ್ನಿಂಗ್ ಆಗಿದೆ.
ಯಾವ್ದು ಇದು, ದೋಸ್ತ್ ಪ್ಲಸ್ ಎಲ್ ಎಸ್ ಗಾಡಿ?
ದೋಸ್ತ್ ಫಸ್ಟ್ ಎಲ್ ಎಸ್ ರೀ.
ಎಲ್ ಎಸ್, ಪವರ್ ಸ್ಟೇರಿಂಗ್ ಬರ್ತದಾ?
ಹಾಂ, ಪವರ್ ಸ್ಟೇರಿಂಗ್ ಎಲ್ ಎಸ್.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಕಂಡೀಷನ್ ಚೆನ್ನಾಗಿ.
ರನ್ನಿಂಗ್ ಎಷ್ಟಾಗಿದೆ ಅಂದರೆ ಇದು?
ಮೂವತ್ತೇಳು ಸಾವಿರ.
ತೋರ್ ಸಾವಿರ.
ಹಾಂ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ರಾಣೆಬೆನ್ನೂರು ತಾಲೂಕು, ಹಾವೇರಿ ಜಿಲ್ಲಾ, ಕುಂದೇವು.
ಹ್ಞೂ, ಅಲ್ಲೇ ಲೋಕಲ್ ಗಾಡಿ ಇರೋದು?
ಹಾಂ ಸರ್.
ಅಲ್ಲೇ ಲೋಕಲ್ ಎಲ್ಲ ಹೊರಗಡೆ ಆಯ್ತಾ ಗಾಡಿ?
ಗಾಡಿ ಬೆಂಗಳೂರಲ್ಲಿ ಐತಿ, ಬರ್ತೈತೆ ರೀ ಐದನೇ ತಾರೀಕಿಗೆ.
ಹೌದಾ?
ಹಾಂ.
ಇವಾಗ ಬೆಂಗಳೂರಲ್ಲಿ ಇದೆಯಾ?
ಹಾಂ, ಬೆಂಗಳೂರಲ್ಲಿದೆ.
ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
ಎಂಟು ಇಪ್ಪತ್ತು ರೀ.
ಐದು?
ಎಂಟು ಇಪ್ಪತ್ತು, ಎಂಟು ಇಪ್ಪತ್ತು.
ಎಂಟು ಲಕ್ಷದ ಇಪ್ಪತ್ತು ಸಾವಿರನಾ?
ಹಾಂ.
ಶೋರೂಮ್ ಗಾಡಿ ಎಷ್ಟೈತೆ ಇದು?
ಅದು ಎಂಟು ಎಂಬತ್ತನೇ, ಎಂಟು ಒಂಬತ್ತು, ಒಂಬತ್ತು ಲಕ್ಷ ಇರಬೇಕು.
ಒಂಬತ್ತು ಲಕ್ಷ ಆಯ್ತು. ಎಂಟು ಇಪ್ಪತ್ತು ಹೇಳ್ತಿದ್ದೀರಾ?
ಹಾಂ.
ಇಪ್ಪತ್ತ್ಮೂರು ಮಾಡಲ ಇದು?
ಹಾಂ, ಇಪ್ಪತ್ತ್ಮೂರನೇ ಮಾಡಲು, ಏಳನೇ ತಿಂಗಳು.
ಏಳನೇ ತಿಂಗಳು. ಒಂದು ಫೈನಲ್ ಎಷ್ಟಕ್ಕೆ ಮಾಡಿಕೊಡ್ತೀರಾ ಇದು?
ಹಾಂ. ಹತ್ತು ಸಾವಿರ ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೇವೆ ರೀ.
ಒಂದು ಸಾವಿರ.
ಹಾಂ ಸರ್.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಸರ್. ಹಾಂ, ಸರಿ, ಓಕೆ ಸರ್.
Thank you.